ನಿನ್ನೆ ಅತ್ತಿ ಸೊಸಿ ಇಬ್ರು ಬಾಯ್ ಮಾಡ್ಕೊಂಡಾರ, ಹಾಗಾಗಿ ಬೆಳಕು ಹರಿದು ಇಷ್ಟತ್ತಾತು. ಒಂದು ಲೋಟ ಚಾ ಬಿಟ್ಟಾಗಿಲ್ಲ ನೋಡಿ ನನಗಿನ. ಏನು ಮಾಡಾಕತ್ತಿದ್ದಾಳ ಈಕಿ ಬಳ್ಳೊಳ್ಳಿ ಅಂತ ಒಳಗೆ. ಬಳ್ಳೊಳ್ಳಿ, ಅದು ಏನು ಮಾಡಾಕತ್ತಿಲ್ಲ ಒಳ ಸೇರ್ಕೆಂದು? ಒಂದು ಲೋಟ ಚಾನ ಕೊಡ್ವಲ್ಲಲ್ಲ. ನಾ ಒಂದು ಲೋಟ ಚಾ ಸಲುವಾಗಿ ಇಲ್ಲೇ ಕುಂದ್ರಲೇನು? ಹೊಲ್ದಾಗ ಬದುಕು ಬಳೆ ಏನು ಇರೋದಿಲ್ಲ ನನಗೆ. ಏ ನಿಮ್ಮ ನಿಮ್ಮ ಅತ್ತಿ ಸೊಸಿ ಕೈಯಾಗ ನನಗಂತೂ ಸಾಕಾತ್ ನೋಡು.
ಅಲ್ರಿ, ನಾನು ಅಡಿಗೆ ಮನೆಗೆ ಅದಾನೇನು? ನನಗೆ ಮುಂಜಾಲಿಂದ ಹೇಳಕ ಮನಸ್ಸಾಗಿಲ್ಲ, ಮೈ ಕೈ ಜಗ್ಗನ ಯಾಕತ್ತಿದ್ವು. ನೀವು ಬಾಯ್ ಮಾಡೋದು ನೋಡಿ ಬಂದು ಹೊರಗೆ. ಈಗ ನಾನಂತ ಅಡಿಗೆ ಮನೆಗೆ ಹೋಗೋದಿಲ್ಲ ನೋಡು. ಏನಾರ ಯಾಕ ಮಾಡ್ಕೊಂಡ್ ತಿನ್ರಿ, ಏನಾರ ಮಾಡ್ಕೊಂಡ್ ಕುಡೀರಿ, ನನ್ನ ಎಡಬಲ ಬರಕ್ ಹೋಗ್ಬೇಡ್ರಿ.
ಹೌದೇನ? ಮತ್ತೆ ಹೇಳ್ಯಾರ ಹೇಳ್ಬೇಕಿಲ್ಲ ಹಿಂಗೆ ಆರಾಮಿಲ್ಲ ನನಗೆ ಅಂತಂದು. ದವಾಖಾನೆಗಾರ ಹೋಗಿ ಬರಾಕ್ ಬರ್ತತ್ತು. ಆತ್ ತಗ, ಮಕ್ಕ ಹೋಗು, ನಾ ಎಲ್ಲ ಮಾಡ್ಕೊಂತೇನಂತ. ರೆಸ್ಟ್ ಮಾಡು. ಈಗ ಏನು ಕೆಲಸದ ಏನು ಅವಸರ ಇಲ್ಲ. ಮನ್ಯಾಗ ಏನು ಹಂಗ ಇದ್ದದ್ದೇ ಇದು. ಹುಡುಗರಿಗೆ ನಾ ಎಲ್ಲ ರೆಡಿ ಮಾಡ್ತೇನೆ. ಸಾಲಿಗೆ ಬೇಕಾರ ಮನ್ಯಾಗ ಉಂಡು ಹೋಕ್ಕವಲ್ಲ ಅವು. ಇಲ್ಲೇ ಇವನ ಅಂಗಡ್ಯಾಗ ಆಕೆ ಈಕೆ ಆಕೆ ಹೆಸರು ಏನವ ಆಕಿದು ನೆನಪಾಗವಲ್ದಲ್ಲ. ಹಾಂ, ಭಾಗ್ಯವನ ಅಂಗಡ್ಯಾಗ ಇಡ್ಲಿನಾರ ಏನಾರ ತಂದು ಕೊಡ್ತಾನೆ, ತಿಂದು ಸಾಲಿಗೆ ಹೋಕ್ಕೋ ಹುಡುಗರು. ಏನು ಹೋಗಿ ರೆಸ್ಟ್ ಮಾಡಿ ಹೋಗಿ ನೀನು. ಇರ್ಲಿ, ಹಂಗ ಇದ್ದದ್ದೇ ನಮ್ಮ ಮಂತ್ಯನ್ ಬಳೆವು.
ಅಲ್ಲ ಅಲ್ಲ ಅಲ್ಲ, ಇದೇನು ಆಶ್ಚರ್ಯ ಅಂತ. ಯಾವಾಗಾರ ನೋಡಿದೆ ಅಂದ್ರೆ ಹೋಟೆಲ್ ತಿಂಡಿ ಹೊಟ್ಟೆಗೆ ಹತ್ತಂಗಿಲ್ಲ ಬಿಡಂಗಿಲ್ಲ, ಸುಮ್ಮನೆ ರೊಕ್ಕ ದಂಡ ಈಡಾಗೋದಿಲ್ಲ ಬಿಡೋದಿಲ್ಲ, ಅದು ಮನ್ಯಾಗ ಏನಾರ ಮಾಡು ಅಂತಂದು ಅಂತಿದ್ರು. ಇವತ್ತೇನು ಹೋಟ್ಲದ ತಂದು ಕೊಡ್ದ ನೀರೆಷ್ಟು ಮಾಡನ್ನಕತ್ತಾರ? ಹಾಂ ಹಾಂ, ಏನೋ ನಡ್ಸ್ಯಾರ ಅವ್ರು, ಕೇಳಂತಡಿ. ಬಾ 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 ಬಾ. ಹ್ಞೂ ಹ್ಞೂ ಬಾರಿ ಬಿಡು. ಯಾಕೆ ಹೆಂಡತಿ ಮೇಲೆ ಪ್ರೀತಿ ಉಕ್ಕೆರಕತ್ಬಿಟ್ಟೈತಲ್ಲ. ಯಾವಾಗಾರ ಒಂದಿನ ತಂದು ಕೊಡ್ರಿ ಹೋಟ್ಲ್ ತಿಂಡಿನ ಹುಡುಗರಿಗೆ ಅಂತಂದ್ರೆ, ಏ ರೊಕ್ಕ ಸುಮ್ಮನೆ ದಂಡ ಹೊಟ್ಟೆ ತುಂಬಂಗಿಲ್ಲ, ಅದು ಈಡಾಗೋದಿಲ್ಲ ಅಂತಿದ್ರಿ. ಇವತ್ತೇನು ಹಿಂಗೆ? ಯಾಕ ಏನ್ ನಡ್ಸಿರಿ?
ಅದೇ ಹಿಂಗ ನೋಡು, ಏನೋ ಆರಾಮಿಲ್ಲ ತೆಗಿ ಅಂತ ಒಂಚೂರು ಏನಾರ ಆಸರಕತ್ತಿಲ್ಲ, ಒಂದು ಒಪ್ಪತ್ತಿಂದರ ಮಾಡೋದು ಹಗರಕತಿ ಅಂತ ನಾನಂದ್ರೆ ನೀವು ಒಂದು ತಿಳ್ಕೊಂತಿದ್ದಿ. ಏ ನಿನ್ನ ಕೈಯಾಗ ಜೀವನ ಮಾಡೋದು ಭಾರಿ ಕಷ್ಟ ಐತ್ ಬಿಡು.
ಸರಿ ತಗಾರ, ಹಂಗ ಮಾಡ್ರಿ ಹಂಗಾರ. ಮಕ್ಕಂದ್ರ ತಾನೇ ನನ್ನೇ ನೆಪ್ಸಕ್ ಹೋಗ್ಬೇಡ್ರಿ.
ಅಯ್ಯ, ಈಕೇನು ಹಿಂಗಂದ್ಲು, ಮಕ್ಕಂದ್ರ ತಾನೇ ಎಬ್ಬಿಸ್ಬಿಡ್ರಿ ಅಂತಂದು. ಹಾಂ, ನಾನೆಲ್ಲೇ ಮನ್ಯಾಗ ರೆಡಿ ಮಾಡ್ತೀನಿ, ಮತ್ತಿನ್ ತರಕ್ಕೆ ಹೋಗಿರ್ ಬಿಡು ಅಂತಾಳ ಅಂತ ಮಾಡಿದ್ದೆ. ಈಕೆ ಹ್ಞೂ ಸರಿ ಅಂತಾಳ. ಈಗ ಏನಾರ ಮಾಡ್ಬೇಕಲ್ಲ ಈಕಿ ಹೇಳ್ಬೇಕು. ಅಂದಂಗ ಬಳ್ಳೊಳ್ಳಿ, ನಿಮ್ಮ ತಮ್ಮ ಫೋನ್ ಮಾಡಿದ್ ನೋಡ್ಲೆ, ಯಾಕ ಕೆಲಸ ಐತ್ ಮಾವ ಬರಾಕತ್ತೇನೆ ಅಂತಂದು ಅಂದ. ನಿನ್ನ ಫೋನ್ಗೆ ಫೋನ್ ಹಚ್ಚಿದ್ನಂತವ, ನೀ ಯಾಕ ಫೋನ ತೆಗಿಲಿಲ್ಲ ಅಂತ ಅದಕ್ಕೆ ನನಗೆ ಹಚ್ಚಿ ಹೇಳಿದ.
ಏನ ನಮ್ಮ ತಮ್ಮ ಬರಾಕತ್ತಾನಂತೆ? ಒಬ್ಬನ ಬರಾಕತ್ತಾನ, ಹೆಂಡತಿ ಕರ್ಕೊಂಡ್ ಬರಾಕತ್ತಾನ? ಮಗಳನ್ನ ಹೆಂಡತಿನ ಕೂಡ. ಎಷ್ಟೊತ್ತಿ ಬರ್ತಾನಂತೆ?
ಏನೈತೆ ಏನ ಬಿಡು, ಎಷ್ಟೊತ್ತು ಏನಂತ ಏನು ಹೇಳಿಲ್ಲ ಅವನು, ಅಷ್ಟ ಬರ್ತಾನೆ ಅಂತಂದು ಅಂದ.
ಹಾಂ, ಬರ್ಲಿ ಬಿಡ್ರಿ ಹಂಗಾರೆ, ಎಷ್ಟೊತ್ತಿಗೆ ಯಾಕೆ ಬರಲಿ. ಅಂದಂಗ ರೀ, ಮನ್ಯಾಗ ಒಂದಿಷ್ಟು ತೊಗರಿ ಬ್ಯಾಳೆ ಮೈದಾ ಹಿಟ್ಟು ಖಾಲಿ ಆಗ್ಬಿಟ್ಟೈತಿ, ತಗೊಂಬರ್ರಿ ಬರಬೇಕಾರ. ಈಗ ಬರಬೇಕಾರೇನ ಅಂಗಡಿಗೆ ಹೋಗಿ ಬೆಲ್ಲ ಬ್ಯಾಳೆ ಹಿಟ್ಟು ಅಷ್ಟು ಅಂಗಡಿ ಹಪ್ಪಳ ತಂಬರ್ರಿ. ಮನ್ಯಾನ ಹಪ್ಪಳಗಿಂತ ಅಂಗಡಿ ಹಪ್ಪಳಕ್ಕೆ ಇಷ್ಟಪಡ್ತಾನ ಅವನು, ಅದಕ್ಕೆ ಅಷ್ಟು ಹೋಳ್ಗೆ ಮಾಡಿಬಿಡ್ತಾನೆ. ಅಪರೂಪಕ್ಕೆ ಬರಾಕತ್ತೆ ನಮ್ಮ ತಮ್ಮ, ಅದಕ್ಕೆ.
ಅಲ್ಲ, ನಿನಗ ಆರಾಮಿಲ್ಲ, ಅವನ್ನೆಲ್ಲ ತರಿಸ್ಕೊಂಡ್ ಏನು ಮಾಡ್ತಿದ್ದಿ? ಬಂದ್ರೆ ಬಂದು ನೋಡ್ಕೊಂಡ್ ಕನ್ನಾಳು, ಅವನಿಗೇನು ಹೋಳಿಗೆ ಮಾಡಿ ಉಣಸೋದೈತಿ? ಬ್ಯಾಡ ತಗ, ನೀ ಆರಾಮಿರೋ, ರೆಸ್ಟ್ ಮಾಡ ಈಗ.
ಏ ಇಲ್ಲ, ಭಾಳ ಏನ ಅಂತದೇನು ತೊಂದ್ರೆ ಇಲ್ಲ, ಆರಾಮದಂತ ತಗೋರಿ. ನೀವು ಅಷ್ಟು ತಗೊಂಬರ್ರಿ, ನಾ ಎಲ್ಲ ಮಾಡ್ತೇನಂತ.
ಖರೇನ ಮಾಡ್ತೀವದಿಲ್ಲ ಹಂಗಾರ? ಆರಾಮದೀಯ? ಮತ್ತು ದವಾಖಾನಿಗೆಲ್ಲ ಹೋಗೋದು ಬೇಡೋದಿಲ್ಲ?
ಬೇಡ ಬೇಡ, ಆರಾಮದಂತ ತಗೊಂಬರ್ರಿ. ನಾನು ಏನು ಹಂಗ ಅಲ್ಪ ಸ್ವಲ್ಪ ಇರ್ತಾವ ಮೈ ಕೈ ನೋವು, ಮತ್ತು ಮನುಷ್ಯ ಅಂದಮೇಲೆ ಆಟ ಇಲ್ದಂಗೆ ಇರ್ತೈತೇನ, ಮತ್ತು ಜಗ್ಗ ಬದಕಾಗಿರ್ತೈತಲ್ಲ, ಆಟ ನೋಯ್ತಿರ್ತಾವ. ಏನಾಗಲ್ಲ ತಗೋರಿ, ತಗೊಂಬರ್ರಿ, ನಾ ಎಲ್ಲ ಮಾಡ್ತೇನಂತ.
ಹಾಂ ನೋಡು, ತಮ್ಮ ತಮ್ಮ ಹೆಂಡ್ತಿ ಬರ್ತಾರ ಅನ್ನೋದ್ರಾಗ ಹೆಂಗೆ ಹಂಗೆ ಕುದುರೆ ಕುದುರೆ ಆದಂಗೆ ಆಗ್ಬಿಟ್ಟು ನನಗೆ ಒಂದು ಲೋಟ ಚಾ ಮಾಡಿಕೊಟ್ಟಿಲ್ಲ. ಮುಂಜಾಲಿದ್ದ ಆರಾಮಿಲ್ಲ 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 ಅನ್ಕಂತ ಮಕ್ಕೊಂಬಿಟ್ಟಿದಿ. ಹಾಂ, ಮನ್ಯಾಗಿರೋರು ಮನುಷ್ಯರಲ್ಲನ? ನಿಮ್ಮ ತವ್ರ ಮನೆಯವ್ರು ಅಷ್ಟ ಮನುಷ್ಯರು ಕಂಡಂಗೆ ಕಾಣ್ತಾರೆ ನಿನ್ನ ಕಣ್ಣಿಗೆ? ಹೋಗು, ಮರ್ಯಾದಿದ್ದ ಚಾ ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡು. ರೊಟ್ಟಿ ತಿಂದು ಹೊಲಕ್ಕೆ ಹೋಗ್ಬೇಕು ನಾನು, ಹೊಲ್ದಾಗ ಕೆಲಸ ಅದಾವು. ಹಂಗ ಆಟಿಕ ಹಚ್ಚಾಳ ಆಟಿಕನ. ಏನಾತ ನಮ್ಮವ್ವ ಎರಡು ಮಾತು ಅನ್ನೋದೊಂದ ತಡ ನಿನಗೆ ಸಿಟ್ಟು ಬಂದ್ಬಿಡ್ತೈತಿ. ಆಕೇನು ಅನ್ನಬಾರ್ದೇನು ಹಿರೇ ಮನುಷ್ಯಳಾಗಿ?
ಅಂದ್ರ ನೀವು ಸುಳ್ಳು ಹೇಳಿದ್ರೆ ನನಗೆ? ನೋಡ್ತೀರಾ ನಿಮ್ಮವ್ವ ನೀವು ಎಲ್ಲರೂ ಒಂದ, ನೀವು ನಾನೊಬ್ಬಕ್ಕೆ ಕಡೆಯಲ್ಲೇ.
ಯಾಕ? ಅಯ್ಯ, ಇದೇನು ಸುಮ್ಮನೆ ಬರ್ತಾನೆ ಇವ್ರ ತಮ್ಮ ಅಂದೆ, ಕರೆ ಅಂದ್ರೆ ಬಂದ ಬಿಟ್ನ ನೀವನ? ಅಯ್ಯೋ ಇವನ ಬಾರ್ಪ ಬಾ, ನಿಂದ ದಾರಿ ಕಾಯಕತ್ತಿದ್ಲ್ ಬಾ ನಿಮ್ಮ ಅಕ್ಕ. ಏನ್ವಾ ಯಾಕ ಆರಾಮದೀಯ ಮಾಮ? ನೀನು ಆರಾಮದಿಯನ್ಪ? ಮದ್ವ್ಯಾಗ ನಿಮ್ಮನ್ನು ಜಾಸ್ತಿ ವಿಚಾರಿಸ್ಕೊಳಕ ಆಗ್ಲಿಲ್ಲಪ್ಪ, ಹಂಗ ಗಡ ಗಡ ಬಂದ್ಬಿಟ್ರಿ ನೀವು ನೋಡಿದ್ರ. ಅದಕ್ಕೆ ಮತ್ತೆ ಮನೆಗೆ ಬಂದೆ. ನಮ್ಮ ತಮ್ಮ ಏನಪ್ಪ ಮದ್ವೆ ಕರೆದು ಹೋದ, ಏನು ಕೊಡಲೇ ಇಲ್ಲ ಮದ್ವ್ಯಾಗ ಅಂತಂದು ಅನ್ಕೋಬಾರ್ದಲ್ಲ, ಮತ್ತು ಸೀರೆ ಬೇರೆ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟಿದ್ನೆ, ಅದಕ್ಕೆ ಬಂದೆ ಕರ್ಕೊಂಡು ಹೋದ್ರಾತ ಅಂಗಡಿಗೆ ಅಂತಂದು. ನೀವೆಲ್ಲಿ ತಗಂತೀರವಾ? ಏನು ದಾವಣಗೆರೆ ತಗಂತೀರ, ಏನು ಇಲ್ಲೇ ರಾಣೆಬೆನ್ನೂರಾಗ ತಗಂತೀರ, ಎಲ್ಲಿ ತಗಂತೀರ ನೋಡು. ಹ್ಞೂನಾ, ಆರಾಮದ ನೋಡು. ನೀ ಆರಾಮದಿಲ್ಲ? ಏನು ಹೊಸ ಜೋಡಿ, ಯಾಕ ಜೋಡಿ ಬಿಟ್ಟು ಅಡ್ಡಾಡಕತ್ತಿಯಲ್ಲ? ಯಾವಾಗ ಕೈ ಹಿಡ್ಕೊಂಡು ಅಡ್ಡಾಡ್ತಿದ್ದಿ? ಅದ ಬಿಸಿಲು ಭಾಳ ಐತಲ್ಲ ಮಾವ, ನನ್ನ ಹೆಂಡ್ತಿ ಬಿಸಿಲಿಗೆ ಬಂದ್ರೆ ಟ್ಯಾನ್ ಆಕತಿ ಆಕಿ ಚರ್ಮ. ಅದಕ್ಕೆ ನೀನು ಹಳ್ಳಾಗ ಇರು, ನಾ ಹೋಗಿ ಬರ್ತೇನೆ ನಮ್ಮ ಅಕ್ಕನ ಮನೆಗೆ ಅಂತಂದು ಬಂದೆ.
ನೋಡ್ರಿ ನಮ್ಮ ತಮ್ಮನ್ ನೋಡಿ ಕಲ್ಕರ್ರಿ, ಎಷ್ಟು ಜೀವ ಅದ ಅವನ ಹೆಂಡತಿ ಮೇಲೆ. ನೀವು ಅದೀರಿ. ಲಲಿತಕ್ಕ ಹೆಂಗದಿ ಈಗ, ಆರಾಮದಿ? ಆರಾಮಿಲ್ಲ ಅಂದ್ಲವ ನಿನ್ ಮಗಳು, ಅದಕ್ಕೆ ಬಂದೆ ಮಾತಾಡ್ಸಿದ್ರಾತ ಅಂತಂದೆ. ನಾಷ್ಟ ಪಾಷ್ಟ ಏನಾರು ಮಾಡಿ ಏನ್ ಮಾಡ್ಕೊಂಬರ್ಬೇಕ ನಮ್ಮ ಮನೆಗಿದ್ದಾನೆ?
ಹೌದಾ ಲಲಿತಕ್ಕ, ನಿನ್ನ ಮಗ ಅಡಕೆ ಅಂತ ನಮ್ಮನೆ ತಾಕ ಬಂದದ್ನಲ್ಲ, ಅದಕ್ಕೆ ಅಂದ ಅವ್ಗ ಆರಾಮಿಲ್ಲ ಮಕ್ಕಂದದ್ ದೊಡವ ಅಂತಂದು, ಅದಕ್ಕೆ ಬಂದೆ. ಮತ್ತು ಏನರ ಮಾಡ್ಕೊಂಬರ್ಲೇನು ನಾನಾರ?
ಏ ಬ್ಯಾಡ ಬೇಡ, ಯಾರು ನಾಷ್ಟ ಮಾಡ್ಕೊಂಬರೋದೇನ್ ಬೇಡ. ಈ ನಿಮ್ಮ ಅಣ್ಣಾರು ಹೊರಗೆ ಹೋಗಿ ತಂಬರ್ತಾನಂತ ಹೋಟ್ಲಾಗಿದ್ದ, ಅದನ್ನ ತಿಂದು ಹೊಟ್ಟು ಹೊರಗೆ ಹೋಗಿ ಬರಕಿತ್ತಲ್ಲ, ಅದಕ್ಕೆ ನಾನೇ ಬರಕಿದ್ ನೋಡು. ನಮ್ಮ ತಮ್ಮ ಮತ್ತೆ ಸೀರೆ ಕೊಡಿಸ್ತಾನೆಕ್ಕ, ಮತ್ತೆ ಹೋಗನ್ ಬರ್ರಿ ಅಂತ ಕರೆಯಕ್ ಬಂದಾನ. ಹೆಂಗ ಹೋಗ್ಬ್ರ ನೀನು?
ಸರಿ ತಗ, ನೀವು ಮಾತಾಡ್ರಿ, ನಾವು ಹೋಗಿ ಹೊಸ ಇಡ್ಲಿನಾರ ಕಟ್ಟಿಸ್ಕೊಂಬರ್ತೇನೆ. ಮತ್ತೆ ಹುಡುಗರಿಗೆ ನಿನಗೆ ಮತ್ತೆ ಹೊರಗೆ ಹೋಗ್ತಾನೆ ಅಂತಿದ್ದಿ, ಈಗ ಎಲ್ಲಿ ಮಾಡ್ಕೊಂತ ನಿಲ್ತಿದ್ದಿ? ಹಾಂ, ಬರ್ಲೇ ನಾನು?
ಹ್ಞೂ ಸರಿ ತಗೋರಿ. ಹಂಗ ನಿಮ್ಮ ಅವ್ಗೆ ಏನು ಬೇಕಾ ನೋಡಿ ಕೇಳ್ಕೊಂಡು ಹೋಗಿ ತಗೊಂಬರ್ರಿ. ಆಮೇಲೆ ನಿಮ್ಗೆ ಏನು ತಿಳಿದೈತೆ ಅದನ್ನ ತಂದಿಡ್ತೀರಿ, ನಂಗೆ ತಿನ್ನಂಗಾಗಲ್ಲ ಅಂತ ಬೈದಾಡ್ತಾರ ಅವ್ರು.
ಹ್ಞೂ ಸರಿ ತಗ. ಇವ ಏನು ತಿಂತಿ ಬೇ ನೀನು? ಏನು ನಾಷ್ಟ ಮಾಡ್ಬೇಕು ನಿನಗೆ ತರ್ಬೇಕು?
ಅದು ಬೇಕು ಇದು ಬೇಕು ಅಂದ್ರೆ ನಿನ್ನ ಹೆಂಡ್ತಿ ಮಾಡ್ಕೊಡ್ಬೇಕಲ್ಲಪ್ಪ. ಆ ಡುಬಿಲಿ ಏನು ಮಾಡ್ತಾಳ ಅದನ್ನ ತಿಂತಂತಾಗ.
ಅಲ್ಲ ಲಲಿತಕ್ಕ, ಪಾಪ ಅವನ ಇನ್ನೊಬ್ಬರ ಕಡೆ ಇಸ್ಕೊಂಡ್ ರೊಕ್ಕನ ಹೆಂಗ ಜೀವನ ಮಾಡ್ತಾನ ಅಂತದ್ರಾಗ ನಾವು ಎಷ್ಟು ಮಂದಿ ಸೀರೆ ಕೊಡ್ಸಂದ್ರ ವಜ್ಜಾಗಂಗಿಲ್ಲೇನ? ನಮಗೆಲ್ಲ ಏನ್ ಮಾಡ್ತೀರಿ? ನೀವು ಒಬ್ಬ ತಗೊಂಬ ಹೋಗಿ ಹೋಗಿ ಹಂಗ ಜೊತೆ ಬಾ ಅಂದ್ರೆ ಬರ್ತೇವೆ ಬೇಕಾರ.
ಏನ್ರಿ ಅಕ್ಕರ ನೀವು ಹಿಂಗಂತೀರಲ್ಲ, ನನ್ನ ಅಷ್ಟು ಅಂಡರ್ ಎಸ್ಟಿಮೇಟ್ ಮಾಡಬೇಡ್ರಿ ನೀವು. ನನ್ನ ಕಡೆಗೇನ್ರಿ ಬೇಕಾದಷ್ಟು ರೊಕ್ಕ ಐತಿ. ನಿಮ್ಮ ಮೂರು ಮಂದಿಗೆ ಅಲ್ರಿ ಅಕ್ಕರ, ಬೇಕಾದ್ರೆ ಅರ್ಧ ಊರು ಸೀರೆ ಕೊಡ್ಸಂದ್ರೆ ಕೊಡಿಸ್ತೇನೆ. ಆದ್ರೆ ಸುಮ್ಮನೆ ಏನು ಸಂಬಂಧ ಇಲ್ದರ್ಗೆಲ್ಲ ಯಾಕೆ ಕೊಡ್ಸೋದು? ಈಕೆದ್ರ ನಮ್ಮ ಅಕ್ಕ, ನೀವು ಆಕಿಗೆ ಹೇಳ್ತೀರಲ್ಲ, ಅದಕ್ಕೆ ಕೊಡ್ಸಕತ್ತೇನೆ. ಹಾಂ ಬರ್ರಿ, ನೀವು ಎಷ್ಟು ರೇಟಿಂದ ಹಿಡೀರಿ ಸೀರೆನ, ನಾ ಬೇಡ ಅಂದ್ರೆ ಕೇಳ್ರಿ ಬೇಕಾರ.
ಅಲ್ಲ ಶರಕ್, ನೀನು ಬ್ಯಾಡ ಆದ್ರೆ ನೀ ಸುಮ್ಮನಿರು, ಅವನ ಕೊಡಿಸ್ತೀನಿ ಅಂತಾನಲ್ಲ. ನೀನಂತೂ ಏನೇನಾರ ಮಾತಾಡಿಕೆವ, ಸುಮ್ಮನಿರಬಾರ್ದ. ನೀನು ಬ್ಯಾಡ ಆದ್ರ ನಾವರ ತಗಂತೇವಿದ್ದಾರ. ಅಲ್ಲ ಶರಕ್, ಅಷ್ಟೆಲ್ಲ ಮಾಡ್ತಿದ್ದ ನೀನು ಅಂತ ಬೆಂಗಳೂರು ಅಂತ ಸಿಟಿಯಾಗ ಜಾಗ ಹಿಡಿದು ಮನೆ ಕಟ್ಸ್ಯಾನವ. ನೀ ಅಷ್ಟ್ರ ಮೇಲೆ ಲೆಕ್ಕ ಹಾಕ್ಬೇಕು ಎಷ್ಟು ಕದ ನೀವ ಅನ್ನೋದು. ಸರಿ ಬಿಡವ, ಯಾರು ಬೇಡ ಅಂತಾರ, ನೀನ್ ತಗ, ನನಗಂತ ಬೇಡ, ಸುಮ್ಮನೆ ನನ್ನ ಗಂಡ ಬೇದಾಡ್ತತಿ.
ಹಾಂ ಬರ್ರಿ ಅಕ್ಕ, ಈಗ ಹೋಗ್ಬಿಡನ್ರಿ ಅಂತ, ಮತ್ತೆ ಯಾಕೆ ತಡ?
ಅಲ್ಲಲ್ಲ, ನಿಮ್ಮ ಮಾವ ಒಟ್ಟು ತಿಂಡಿ ಕಟ್ಟಿಸ್ಕೊಂಬರಕ್ ಹೋಗ್ಯಾರ, ತಿಂದು ಹೋಗಿದ್ರಕ್ಕಿತ್ತಪ್ಪ.
ಅಯ್ಯ ಬಾ ಬಾ ಅಕ್ಕ, ಅದ ತಿಂಡೋದಿಲ್ಲ, ನಾ ಕೊಡಿಸ್ತೇನೆ ಬಾ. ಬೇಕಾದಷ್ಟು ದೊಡ್ಡ ದೊಡ್ಡ ಹೋಟ್ಲ್ ಅದಾವು, ನಿನಗೇನು ಬೇಕಾದಂತ ತಿಂದು ನಿನಗೆ ಎಂತ ಬೇಕಂತ ಸೀರೆ ತಗೊಂಡು ಬರುವಂತೆ ಅಂತ. ಏನವ ನೀನು, ನನ್ನಂತ ತಮ್ಮ ಇರ್ಬೇಕಾರೆ ನೀ ಯಾಕೆ ಚಿಂತೆ ಮಾಡ್ತೀಯ ಅಂತ.
ನಮಸ್ಕಾರ ರೀ ಬೀಗ್ರ, ಆರಾಮದಿರಿ?
ಹಾ ಹಾ ಆರಾಮದೇವ್ರಿ, ನೀವು ಆರಾಮದಿರಲ್ರಿ? ಲಲಿತಕ್ಕ, ಏನೇ ಇದು, ಅದೇ ಹೋಗೋರು ಬರೋರು ಎಲ್ಲ ಬೀಗರಾದ್ರ ನಿನಗೆ. ಸುಮ್ಮನಿರ್ಲಿ, ಕೇಳಿಸ್ಕೊಂಡ್ರೆ ಏನಾರ ಅನ್ಕಂದಾರ, ನೀನೊಬ್ಬಳ. ಹಾ ಸರಿ ಸರಿ, ಮಾತಾಡು.
ನಾವ್ ಆರಾಮದವ್ರಿ, ಆದ್ರ ಮದ್ವಿ ಮಾಡ್ಕೊಂಡು ಹಂಗ ಬಿಟ್ಬಿಟ್ರ ಹೆಂಗ್ರಿ? ಮುಂದಿನ ಕಾರ್ಯ ಕಟ್ಲಿ ಮಾಡಾರ ಯಾರ್ರಿ ಅವನ್ನ? ಮತ್ತ ತಮ್ಮ ಇವ ನೋಡಿದ್ರ ಹಿಂಗ ತಾಟ್ ಹಿಡ್ಕೊಂಡ್ ಅಡ್ಡಾಡಕತ್ತಿದ. ನಾವ್ ಅದಕ್ಕ ಇವ್ನಿಗೆ ಕೊಡಲ್ಲ ಅಂದ್ವಿ. ಅವ ಗಂಟ್ ಬಿದ್ದು ಮದ್ವಿ ಮಾಡ್ಕ್ಯಂದ. ನೀವೆಲ್ಲ ಜವಾಬ್ದಾರಿ ತಗೊಂಡದ್ಕ ಹ್ಞೂ ಅಂದ್ ಕೊಟ್ಟೆ ನಾನ್ ಮಗಳನ್ನ. ಮತ್ತೀಗ ಮನೆ ತುಂಬಿಸ್ಕೊಳೋದು ಯಾವಾಗ್ರಿ ನೀವು ಆಕಿನ್ನ?
ಹಾ ಅಂದ್ರೆ ಈಗ ಲಲಿತಕ್ಕ ತನ್ನ ಮನೆ ಮನೆ ತುಂಬಿಸ್ಕೋಬೇಕ ಈಗ ಅವ್ರ ತಮ್ಮನ ಹೆಂಡ್ತಿನ?
ಹ್ಞೂ ಹೌದ್ರಿ. ಮತ್ತ ನಾವೇನ ಈ ಸುಳಿ ಮಗನ ಮಕ ನೋಡಿ ಕೊಟ್ಟವೆ ಅಂತ ಮಾಡ್ರೇನ್ರಿ ಕನ್ಯಾನ? ಇವ್ರ ಮಕ ನೋಡೇ ಕೊಟ್ಟಿರೋದು, ಗಂಡ ಹೆಂಡತಿ ಮಕ ನೋಡಿ ಹೋಲ್ ತೆಗಿತ್ತಾಗ ಹೆಂಗ ರೇಖಾ ಇಲ್ಲಿ ಚಂದ ಇರ್ತಾಳ ನಮ್ಮ ಮಗಳು ಅಂತೇಳಿ ಕೊಟ್ಟೇವಿ. ಮುಂದಿನ ಕಾರ್ಯ ಕಟ್ಲೆಲ್ಲ ಇವ್ರ ಮಾಡಿ ಕೊಡ್ಬೇಕ್ರಿ ಮತ್ತೆ ಅದನ್ನೆಲ್ಲ.
ತೂ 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 ತೂ, ಏನು ಕರ್ಮವ ಏನ ಹೊರ ನಿಂತ್ಕೊಂಡು ಆ ಅನ್ನ ಕೊಡ್ರಿ ರೊಟ್ಟಿ ಕೊಡ್ರಿ ಅಂತ ಕೇಳೋ ಅಂಥವೆಲ್ಲ ಒಳಗೆ ಬಂದು ನಿಂತ್ಕೊಂಡು ಮಾತಾಡಕತ್ತಿದ್ ನೋಡು. ಏನು ಹೊಲಸು ಬಂಡಾಟ ಎಬ್ಸಿಲ್ಲ ಈಕಿ ನನ್ನ ಸೊಸಿ ಅಂತ ತಗೋಬೇಕಾಗೈತಿ ಈಕಿಗೆ ಒಂದು ಎರಡು ಗೇರು ಮಾಡ್ತಾನೆ ತಡಿ ಈಕಿಗೆ.
ಏನ್ರಿ ಅಕ್ರ, ಸುಮ್ಮನೆ ಆಗ್ಬಿಟ್ರಲ್ಲ? ಮತ್ತೆ ಹೆಂಗ ನಾವು ಕಾಟು ಗಾದಿ ಆಮೇಲೆ ಬಾಂಡೆ ಸಾಮಾನ ಎಲ್ಲ ಮತ್ತು ಹ್ಞೂ ಅಂದ್ರ ಇಲ್ಲೇ ಹಿರ್ಸ್ಕೊಂಬಂದು ಇಳಿಸ್ಬಿಡ್ತಾನೆ ನೋಡ್ರಿ ನಾನು. ಆಕಿಗೆ ಸಣ್ಣ ಮಗಳಿಗೆ ತಂದ್ವಿ, ಅವ್ರಂತೂ ಹಿರ್ಕೊಂಡು ತಮ್ಮ ಊರಿಗೆ ತಾವು ತಗೊಂಡು ಹೋದ್ರು. ಮತ್ತೆ ಇವನ್ ಎಲ್ಲಿ ಇಡೋದ್ರಿ ನಾವು? ನಮ್ಮನೆ ಮೊದ್ಲ ಜಾಗ ಆಗಂಗಿಲ್ಲ, ನಾವೆಲ್ಲಿಂದ ಇಟ್ಕೊಂಡ್ ಕುಂದ್ರೋದು? ಅದಕ್ರಿ.
ಏ ತಡ್ ತಡ್ರಿ ಅಣ್ಣಾರ, ನೀವು ಇಷ್ಟ ಅವಸರ ಮಾಡಕ್ ಹೋಗ್ಬೇಡ್ರಿ. ಅದು ಬೆಂಗಳೂರಾಗ ನಮ್ಮ ಮಾದೇಶ ಮನೆ ಮಾಡ್ಯಾನಂತ, ಹೋಗಿ ನೋಡ್ಕೊಂಬರ್ತೇವ್ರಿ. ಮನೆ ಏಟೈತಿ ಏನು ನೋಡ್ಕೊಂಬಂದು ನೀವು ಅವ್ರಿಗೆ ಕೊಡೋ ಅಂಥವು ಏನು ಅದಾವಲ್ಲ, ಕಾಟು ಆತು, ಗಾದೆ ಆತು, ಬಾಂಡೆ ಸಾಮಾನ ಏನೋ ಕೊಡ್ರಿ, ಎಲ್ಲವನ್ನೂ ಅಲ್ಲಿಗೆ ಹೇರಿಸಿ ಕಳಿಸ್ಬಿಡ್ರಿ.
ಏ ಅಕ್ಕ, ನಿನಗೇನು ತಲೆಗಿಲಿ ಕೆಟ್ಟತ್ತೇನ? ನಮಗೆ ಎದಕ್ಕೆ ಬೇಕು ಬಾಂಡೆ ಪಾಂಡೆ ಎಲ್ಲ? ಅವೆಲ್ಲ ಏನು ಬೇಡವಾ, ನಾವು ಅಡುಗೆ ಪಡಿಗೆ ಎಲ್ಲ ಮಾಡ್ಕೊಂತ ಕುಂದ್ರೋ ಅಷ್ಟು ಟೈಮ್ ಇಲ್ಲ ನಮ್ಮ ಅಂತ್ಯಕ್ಕೆ. ನಾನು ಭಾಳ ಬ್ಯುಸಿ ಇರ್ತೇನೆ, ಮತ್ತು ನನ್ನ ಹೆಂಡ್ತಿ ನನ್ನ ಜೊತೆಗೆ ಕರ್ಕೊಂಡು ಹೋಗ್ಕನಿ ಅಂತದ್ರಾಗ ಅವನೇನು ಮಾಡಕ್ಕೆ ಹೋಗ್ಲಿ ನಾನು? ನೀನ ಕಾಟು ಗಾದೆ ಅಂತಾರಲ್ಲ, ಅವು ಅಷ್ಟು ಇರಲಿ, ಯಾಕಂದ್ರೆ ಅವು ಮೇನಲ್ಲ ಅದಕ್ಕೆ.
ಅಲ್ರಿ ಹೇಳ್ಯಾರ, ಬಾಂಡೆ ಸಾಮಾನ ನಿಮಗ ಹರ್ಕತ್ತಿಲ್ಲ ಅನ್ಬೋದು, ಆದ್ರ ನಮಗ್ ಬೇಕಲ್ರಿ. ನಮಗರ ಯಾರದಾರ ಇಲ್ಲಿ? ಇರೋ ಎರಡು ಹೆಣ್ಮಕ್ಳು, ಅತ್ತ ಒಂದ್ ಕೊಟ್ಟವಿ, ಇತ್ತ ನಿಮಗ್ ಒಂದ್ ಕೊಟ್ಟವಿ. ಮತ್ ನಮಗ್ ನೋಡ್ಕೊಳರ್ ಬೇಕಲ್ರಿ ಈಗ ವಯಸ್ಸಾದ ಕಾಲಕ್ಕ. ಅದಕ್ಕ ನಾವು ಬಂದು ಬೆಂಗಳೂರಾಗ ಸೆಟ್ಲ್ ಆಗ್ಬಿಡ್ತೇವ್ರಿ ಸುಮ್ನ ಮಗಳ ಜೊತೆಗೆ. ಅದಕ್ಕ ನೀವು ಆರಾಮ್ ಅಡ್ಡಾಡ್ಕೊಂಡು ನಿಮ್ ಕೆಲಸ ಮುಗಿಸ್ಕೊಂಬರ್ರಿ. ಅಲ್ಲಿ ತನಕ ನಾವು ಮನ್ಯಾಗ ಇರ್ತೇವೆ ಗಂಡ ಹೆಂಡತಿ. ನಮಗೇನ್ ಬೇಕು ಬೇಡ ಎಲ್ಲ ಮಾಡ್ಕೊಳಕ ಬಾಂಡೆ ಸಾಮಾನು ಅವೆಲ್ಲ ಬೇಕಲ್ರಿ. ಮತ್ತ ಏನ್ ಮಂದಿ ಮನ್ಯಾಗ ಇಸ್ಕೊಳಕತ್ರೆ?
ಮಾವ, ಈಗ ಸದ್ಯಕ್ಕೆ ಮಾತ್ರ ಅಂತ ಎಲ್ಲ ಆಸೆ ಇಟ್ಕೊಳಕ್ಕೆ ಹೋಗ್ಬೇಡ ನೀನು. ನಾನು ನನ್ನ ಹೆಂಡ್ತಿ ಈಗ ಬೆಂಗಳೂರಾಗಿರಲ್ಲ, ನಾವು ಹನುಮನಿಗೆ ಅಂತಂದು ಬೇರೆ ದೇಶಕ್ಕೆ ಹೊಂಟವಿ ಗೊತ್ತೇನ? ಹಾಂ, ಅಂತಂದ್ರೆ ನಿಮ್ಮನ್ನೆಲ್ಲಿ ಕರ್ಕೊಂಡು ಹೋಗಿ ಇಟ್ಕೊಳ್ಳೋದು ಬೇಡ ಬೇಡ, ನಮ್ದು ಇನ್ನೂ ಮನೆ ಓಪ್ನಿಂಗ್ ಆಗಿಲ್ಲ, ಎಲ್ಲ ಆದ್ಮೇಲೆ ಬರುವಂತ್ರ ಅಂತ ಬೇಕಾರ. ಹ್ಞೂ ಸರಿ, ಬರ್ತೇನೆ ತಗ ನಾನು.
ಆತ್ರಿ ಹೇಳ್ಯಾರ, ನೀವ್ ಯಾಕೆ ಅಷ್ಟು ಸಿಟ್ಟಿ ಬರ್ತೀರಿ? ನೀವು ಆರಾಮ್ ಹೋಗಿ ಅನ್ಮುನ್ ಮುಗಿಸ್ಕೊಂಡ್ ಆರಾಮ್ ಬರ್ರಿ. ಅಲ್ಲಿ ಮಟ ನಮ್ದರ ಏನಿರ್ತತಿ, ನಿಮ್ ಮನಿ ಕಟ್ವಾಡ ಹೆಂಗ್ ನಡ್ದೈತಿ ಏನು ಎತ್ತು ಎಲ್ಲ ನಿಂತು ಕೆಲಸ ನಡೆಸ್ತೇನ್ರಿ ನಾನು. ನನ್ನ ಹೆಂಡ್ತಿ ಊಟ ನನಗೆ ಅಡಿಗೆ ಪಡಿಗೆ ಮಾಡಕ ಅಂತಂದು ಅಲ್ಲೇ ನನ್ನ ಜೊತೆಗೆ ಇರ್ತಾಳ. ನೀವು ಹೋಗಿ ಬರೋ ತನಕ ಅಂದ್ರ ಮನಿ ರೆಡಿ ಆಗ್ಬಿಡ್ತೈತಿ ನೋಡ್ರಿ.
ಯವ್ವ ಯವ್ವ, ಏನಾರ ಹೊಂದಾಣಿಕೆದಾರ ಇವರು. ಹಳೆಯ ಮಾವ ಹಳೆಯಗಂತ ಮಾವ ಆಸ್ರಕನ, ಮಾವಗಂತ ಹಳೆಯ ಆಸ್ರಕನ. ಅಡ್ಡಿ ಇಲ್ಲ ಬಿಡು, ಇಂಥ ಹಳೆಯ ಮಾವುಗಳು ಸಿಗ್ಬೇಕಾರ ಒಬ್ರಿಗೊಬ್ರು ಪುಣ್ಯನ ಮಾಡ್ಯಾರ.